ಬರ್ರಿ ಬರ್ರಿ, ತಾಲೀಮ್ ಚಾಲೂ ಮಾಡಮ್ ಬರ್ರಿ.
ತಡಿಯೋ, ತಾಲೀಮ್ ಚಾಲೂ ಮಾಡಕ್ ಒಬ್ರ ಮೇಲೆ ಚಾಲೂ ಮಾಡಕ್ ಬರ್ತಾನ? ಅವರು ಒಂದು ಬರ್ಲಿ, ಅವರು ಬರ್ತಾರ, ಉಳ್ಕಿದ್ರೆಲ್ಲ ಬರ್ಲಿ, ಒಂದ್ ಚಾಲೂ ಮಾಡ್ಬಿಡ್ನು. ಯಾಕಂದ್ರ ಜಗ್ಗೋ ಬರ್ಬೇಕಲ್ಲ.
ನಾ ಇಲ್ಲನ್ರಿ ಇಲ್ಲಿ? ನಾ ಅದನ್ರಿ.
ನೀ ಜಗ್ಗವ?
ಮತ್ ನಾನ ಜಗ್ಗವ್ರಿಗೆ ಎಲ್ಲಾ ಹೆಣ್ಮಕ್ಳ ಕಡೆಯಿಂದ ಕೈ ಕಾಲ್ ಬೀಳ್ಸು, ಅವ್ರ ಕೈ ಕಾಲ್ ಬಿದ್ದ ಅವ್ರ ಹ್ಞೂ ಅನಸ್ಕೊಂಡ ಪರ್ಮಿಷನ್ ತಗೊಂಡ ಬಂದನ್ರಿ ನಾ. ನಾ ಜಗ್ಗ ಫಿಕ್ಸ್ ಆಗಿ ಬಂದನ್ರಿ ಈಗ.
ಏನಲ್ಲಿ ಅದು?
ಏ, ಅವ್ರಿಗೆಲ್ಲರಿಗೂ ಹೇಳಿ ಪರ್ಮಿಷನ್ ತಗೊಂಡ್ಬಂದಿನ್ರ.
ಏನಂತ ಪರ್ಮಿಷನ್ ತಗೊಂಡಿ?
ನೋಡ್ರವಾ, ಈ ಸತಿ ನಾ ಸಣ್ಣ ಹುಡುಗದೀನಿ.
ಓಕೆ ಓಕೆ.
ಇದೊಂದ್ ಸತಿ ನಾ ಸೀರೆ ಜಗ್ತೀನಿ, ಮುಂದಿನ ಸತಿ ನಿಮ್ ಗಂಡುಗಳು ಜಗ್ಗೋಲ್ಲಕ್ಕ ಅಂತ ಹೇಳಿನ್ರಿ.
ನೀ ಸಣ್ಣ, ನೀನು ಜಗ್ಗವ.
ಅವಂಗ ಯಾಕೆ ಹಾಕಕ್ ಹೋಗಿದ್ರಿ ಗೌಡ್ರ?
ಮತ್ತ ಅವೇನೋ ಎಲ್ಲಾ ಹೆಣ್ಮಕ್ಳು ಕೈ ಕಾಲು ಬಿದ್ದು ಏನೋ ಅನ್ನಕತ್ತಿದ್ದಲ್ಲವ.
ಹುಚ್ಚ ಸುಳ ಮಗ ಅದಾನ್ರಿ ಅವ.
ಹೌದಾ?
ಎಲ್ಲಾರ ಮನಿಗ್ ಹೋಗಿ ಅವ್ರ ಹೆಂಡ್ರ ಕೈ ಕಾಲು ಹಿಡ್ಕೊಂಡ ನಾ ಒಪ್ಪಿಸ್ ಬಂದೇನ್ರಿ ಅವ್ರಿಗೆ.
ಏನಂತ, ಅವಂಗ ಜಗ್ಗಂತ?
ಏ ಇಲ್ಲ, ನೀನ ಜಗ್.
ನೀನು ಜಗ್ಗವ? ನೀನು ಜಗ್ಗವ?
ಹ್ಞೂನ್ರಿ, ನಾನು ಜಗ್ಗವರಿ.
ಎಷ್ಟು ಮಂದಿ ಜಗ್ಗವ್ರು ಇರಾಕೆ ಒಬ್ಬ ಕೆದಾಳಕಿ, ಎಷ್ಟು ಮಂದಿ ಜಗ್ಗವ್ರು ಇವ್ರ? ಏನ್ ಒಂದು ಅರ್ಥ ಆಗೋಲ್ತ ನನಗ. ನಾನ್ ತಡಿ ತಡಿ ತಮ್ಮ, ಅವ್ರ ಒಂದಿಷ್ಟು ಮಂದಿ ಬರ್ಲಿ, ಆಮೇಲೆ ನಾವೆಲ್ಲರೂ ಸೇರಿ ಮಾತಾಡೋಣಂತ. ಮಾತಾಡಿ ಯಾರ ಜಗ್ಗುದಾಗತ್ ನೋಡೋಣಂತ.
ಇಲ್ರಿ, ನಾ ಯಾರ್ದು ಜಗುದು ಎಲ್ಲಾರು ಕ್ಯಾನ್ಸಲ್ ಮಾಡೀನ್ರಿ ಈಗ.
ಹೌದಾ?
ಎಲ್ಲಾರು ಅವ್ರ ಮನಿ ಮನಿ ಅಡ್ಡಾಡಿ ಹೋಗಿ ಕೈ ಕಾಲ್ ಬಿದ್ದು ಒಪ್ಪಿಸ್ಕೊಂಡ ನಾನಾ ಜಗ್ಗುದತ್ತೆ ಫಿಕ್ಸ್ ಮಾಡ್ಕೊಂಡ ಬಂದನ್ರಿ ನಾ ಈಗ.
ಫಿಕ್ಸ್ ಮಾಡಿ ಈಗ.
ಹ್ಞೂನ್ರಿ.
ಆಯ್ತು, ಒಂದ್ 5 ನಿಮಿಷ ಕುಂಡ್ರು.
ಹ್ಞೂನ್ರಿ.
ನಾ ಸ್ವಲ್ಪ ಟ್ರ್ಯಾಕ್ಟರ್ ಸ್ವಲ್ಪ ಸೈಡಿಗೆ ಹಚ್ಚಿ ಬರ್ತೀನಿ, ಕುಂಡ್ರು.
ಅಲ್ಲ, ನಾನ ಜಗ್ಗವ್ರಿ ಮತ್ತ.
ಏ, ಅಲ್ಲ, ಜಗ್ಸುನು ಜಗ್ಸುನು, ನೀ ಕುಂಡ್ರು, ಒಂದ್ ನಿಮಿಷ ಕುಂಡ್ರು, ಬಂದ್ ಬಂದ್.
ಅಲ್ರಿ.
ಕುಂಡ್ರು ಕುಂಡ್ರು.
ಯಪ್ಪ, ದೇವ್ರ ಪುಣ್ಯ ಅಂದ ಗೌಡ್ರು ನನಗೆ ಜಗ್ಗಾಕ್ ಕೊಟ್ರ ಅಂತ್ರು ಬಾಳ ಬಾಳ ಅಂದ್ರ ಬಾಳ ಖುಷಿ ಆಗ್ಬಿಡ್ತತಿಲ್ಲ. ನನಗೆ ತಡ್ಕೋಕ್ ಆಗವತ್ತ.
ಬಾ ಬಾ ಬಾ. ಅಡ್ಡಿಲ್ಲ. ಏ, ನೀನು ಭಾರಿ ಅದಿ ಬಿಡು ಮನುಷ್ಯ.
ಯಾಕ?
ಅಲ್ಲ, ಗೌಡ್ರ ಹೆಸರ್ಲಿ ಲೆಕ್ಕ ಬರ್ಸ್ತೀವಲ್ಲ ನಾ. ಏನ ನಮ್ಮ ಅಂಟಿ ಕೈಯಾಗ ಎಂಟೆಂಟು ಪ್ಲೇಟ್ ಈ ಬಜ್ಜಿ ತಿನ್ನುದಾ?
ಈಗ ಸಿಕ್ಕಾರ, ಸಿಕ್ಕಾಗ ಬರ ಬರ ಇದು ಬಾಚ್ಕೊಂಡ್ ಬಿಡುದು ಅದನ್ನ.
ಗೌಡನ ಹೆಸರ್ಲಿ ಎಲ್ಲ ಲೆಕ್ಕ.
ಸುಮ್ಮ ಹವಾ ಹಾಕುದ. ಏನ ಗೌಡ್ರಿಗೆ ಹೆಂಗ್ ಗೊತ್ತನ? ಒಟ್ಟ ಫುಲ್ ಹವಾ ಹಾಕಿದ್ರ ಆ ಹಾ ಹಾ ಅಂದ ಅವ್ ಇದು ಆಗ್ಬಿಡ್ತಾನ.
ಅಡ್ಡಿಲ್ಲ, ಅಡ್ಡಿಲ್ಲ.
ಹೋಗುಣ ಪ್ರಾಕ್ಟೀಸ್.
ಏ, ಹೋಗುನ್ ಪ್ರಾಕ್ಟೀಸ್.
ಯಾರ್ಯಾರು ಬಂದಾರ?
ಗೌಡ್ರು ನೋಡೀಗ, ನಿಂಗೊಂದ್ ಮಾತು ಹೇಳ್ತೀನಿ. ಈಗ ಮನಿಗತಿ ಜಗಳ ಆಡೋದು ಬೇಡ.
ಏ, ಬ್ಯಾಡ ಬ್ಯಾಡ ಬ್ಯಾಡ.
ಗೌಡ್ರು ಇಂಥವ್ರ ಸೀರೆ ಜಗ್ರಿ ಅಂದ್ರ ಅವ್ರ ಹಾ?
ಅವ್ರು ಹೇಳಿದ್ದ ಫೈನಲ್.
ಆಟ ಮಾಡ್ಬಿಡು.
ಹಾ, ಅಷ್ಟ ಮಾಡ, ಅಷ್ಟ ಮಾಡ.
ಇದೇನು ಅಣ್ಣ?
ನಮ್ಕಿಂತ ಮೊದಲು
ನಮ್ಕಿಂತ ಮೊದ್ಲು ಅವನ ಬಂದ್ ಕೂತಾನಲ್ಲ. ಇವ ಏನಾರ ಬಂದ್ ಗೌಡ್ರು ತಲಿ ಕೆಡ್ಸ್ಯಾನ?
ಏ, ಏನ್ ತಲಿ ಕೆಡಿಸಿದ್ರು ಕೆಲಸ ಆಗುದಿಲ್ಲ.
ಅದ
ಗೌಡ್ರು ಏನ್ ಹೇಳ್ತಾರಲ್ಲ ಅದನ್ನ ಫಿಕ್ಸ್.
ಅದ ಫೈನಲ್.
ಒಪ್ಕೊಂಡ್ಬಿಡ್ ನಾವು.
ಹಾ.
ನೀನು ಒಪ್ಕೋಬೇಕ.
ಏ, ಅಟ್ಟ ಮಾಡೋಲ್ಲ.
ನಾನು ಒಪ್ಕೋತೀನಿ.
ಏನ? ಇವ ಏನ್ ಮಾಡಕತ್ತಾನ ಮರೆ? ಏನ ಹಗ್ಗ ಹಿಡಿ ಜಗ್ಗಿ ದುರ್ಗತಿ ಮಾಡಕತ್ತಾನ?
ಹಂಗಿಲ್ಲ.
ಹ?
ಅವ ಸೀರಿ ಜಗ್ಗುದ್ ಕನಸ್ ಕಾಣಕತ್ತಾನ ಮಗ ಅವ.
ಅವ?
ಹಾ. ಕನಸ್ ಕಾಣಕತ್ತಾನ.
ಅಲ್ವೋ ಮರೆ, ಮತ್ತ ಅವನಿಗೆ ಪಾತ್ರ ಹಾಕ್ತಾರ ಗೌಡ್ರು?
ಅದ್ ಗೌಡ್ರ ತಲ್ಯಾಗ ಐತಿ ಯಾರಿಗ್ ಕೊಡ್ಬೇಕನ್ನೋದು.
ಹಂಗಂತೆ?
ಅವ್ರು ಹೇಳಿದ್ ಕೇಳ್ಬಿಡ್ ನಾವು, ಅವ್ರ ಗೊತ್ತೈತದ ಯಾರಿಗ್ ಕೊಡ್ಬೇಕನ್ನೋದು. ಈಗ ನೋಡು, ನನಗೂ ಜಗ್ ಅನ್ಬೋದು ಅವ್ರು.
ಆ?
ಹಾ, ನಿನಗೂ ಜಗ್ ಅನ್ಬೋದು. ಅವ್ರ ತಲ್ಯಾಗ ಐತದ. ಅವ್ರ ಹೆಂಗ್ ಹೇಳ್ತಾರ ಹಂಗ ಕೇಳು ನಾವು. ವಿಚಾರ ಮಾಡೋದ್ ಬಾಡ, ನಡಿ.
ಅಡ್ಡಿಲ್ಲ.
ಹಾ?
ಆಟ ಮಾಡು.
ಹಾ ಹಾ.
ಅಲ್ಲ, ಇಲ್ಲ, ಇಲ್ಲ. ಹಾ.
ಏ, ಏನ್ ಹೊಳ್ಯಾಗ ಈಸಾಡಕತ್ತಿ? ನಾ ಹಂಗ್ಯಾಕ್ ಮಾಡಕತ್ತಿ?
ಏ ಮಾರಾಯ.
ಹಾ?
ಸೀರಿ ಜಗ್ಗುದ.
ಸರಿ ಜಗ್ಗು ಪ್ರಾಕ್ಟೀಸ್ ಮಾಡಕತ್ತಿ. ಆಯ್ತ್ ಆಯ್ತ್, ಹೋಲ್ ಬಿಡು. ಏ, ಒಬ್ಬನ ನಿಂತಿಯಲ್ಲ, ಗೌಡನ ಮಕ್ಕೊಂಡಾನ ಏನ? ಹಾ? ಏನಾಯ್ತು?
ನಮಸ್ಕಾರ ಭಟ್ರು. ನಮಸ್ಕಾರ.
ನಮಸ್ಕಾರ ಗೌಡ್ರು. ಯಪ್ಪ, ಅಡ್ಡ ಬಿದ್ದು.
ಬೀಳ್ತೀನಿ ಬೀಳ್ತೀನಿ, ಈಗ ಅಡ್ಡ ಬೀಳತ್ತೀನಿ. ನೀನು ಎಷ್ಟು ಗೌರವ ಕೊಡ್ತೀರಪ್ಪ ನನಗೆ ಎಲ್ಲರೂ.
ಇರ್ಲಿ,
ಏನ್ರಲ್ಲಿ ಇದು, ಏನ್ರಲ್ಲಿ ಇದು? ಅಲ್ಲಿ ನಾ ಇಲ್ಲಿ ಅದೀನಿ, ನನಗೆ ಬಳೆ ಬಚಾವ್ ಇಲ್ಲ ಬಾರಿ.
ಗೌಡ್ರನ್ನೇ ನೀನ್ ಚಿಲ್ಲರ್ ಮಾಡೇನ?
ಇಲ್ಲ, ಮುಗಿಸ್ಯಾರ ಬಿಡ, ಮುಗಿಸ್ಯಾರ ಬಿಡು. ನೀ ಮತ್ತ ತಿಳಿಸಿ ಹೇಳಕ್ ಹೋಗ್ಬಿಡ ಅವಂಗ. ಲೇ, ನನಗೆ ಎಷ್ಟು ಗೌರವ ಕೊಡ್ತೀರ ನನಗೆ ಗುರ್ತಾಗುದಿಲ್ಲ ಅಷ್ಟು. ಲೇ, ಅಷ್ಟ. ಏ, ನೀಲ್ ಬಿಡು, ನೀಲ್ ಬಿಡು. ಹ್ಞೂ ಹ್ಞೂ ಮತ್ತೇನಪ್ಪ, ಯಾಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ ಬಂದ್ರೆ?
ಏ, ಮಾಡಿದ್ವಲ್ರಿ.
ಹಾ.
ಏ, ಹೋದ್ವಿ ಸೀದಾ. ಗೌಡ್ರು ನಿಮ್ ಹೆಸರು ಹೇಳಿದ್ವಿ.
ಹಾ.
ಒಂದ್ ಎರಡ್ ಪ್ಲೇಟ್ ಬಜ್ಜಿ ತಿಂದ್ವಿ. ಆಮೇಲೆ ಒಂದ್ ನಾಲ್ಕೈದು ಚಾ ಹೇಳಿವಿ, ಮತ್ತೊಂದ್ ಎರಡ್ ಚಾ ಪಾರ್ಸಲ್ ಹೇಳಿ ಬಂದೇನ್ರಿ. ಹಾ, ವಿಶೇಷವಾಗಿ ಹೇಳಿನ್ರಿ ಗೌಡ್ರ.
ಹಾ, ಹಂಗ ನಿನ್ ಮೇಲೆ ನಂಗೆ ಗುರುತೈತೆ ಹೇಳಿಲ್ಲ.
ವಿಶೇಷವಾಗಿ ಹೇಳಿನಿ.
ನನ್ನ ಹೆಸರು ಹೇಳ್ಯಾರ, ಬರ್ಕೊಂಡ್ರಿಲ್ಲ ಅವರು?
ಬರ್ಕೊಂತ.
ನಾ ಕೊಡ್ತೀನಿ ಕೊಡ್ತೀನಿ, ಅಮೌಂಟ್ ಕೊಡ್ತೀನಿ ನಾನು. ಅದು ಏನಲ್ಲಿ ನಿಮ್ದು ಲಪಡ ಒಂದು ಗುರ್ತಾಗವಲ್ತು ನನಗ. ಈಗ ನಂಗೆ ಅನ್ಸೋ ಮಟ್ಟಿಗೆ ನಾಟಕ ಪ್ರಾಕ್ಟೀಸ್ ಹಚ್ತೀವಿ ನಾವು. ಅಲ್ಲೋ, ಮತ್ತೆ ನೀವು ಅಷ್ಟೇ ಕಾಣಕತ್ತಿರಲ್ಲ ಎಲ್ಲಿ? ಇವ್ ಶಂಕರಪ್ಪಣ್ಣ ಇಲ್ಲದನ, ಮತ್ತ ಯಮನಪ್ಪಣ್ಣ ಇಲ್ಲದನ, ಕರೆಸ್ರಿ ಅವ್ರನ್ನ ಪಟ ಪಟ.
ಮತ್ತ ನಮ್ ಪಬ್ಜಿ ಇರೋ ಬಿಲ್ರಿ.
ಹ್ಮ್, ಅವ ಯಾವ ಬರ್ತಾನ, ಅವ ಪಾಠ ಮಾಡ್ತಾನ ಹೇಳಿದ್ರ ಅವ.
ಅಲ್ರಿ, ಆ ಮುದುಕ ತಗೊಂಡ್ ಏನ್ ಮಾಡ್ತೀರಿ? ನಾವ್ ಬಂದಿವಲ್ಲ.
ಏ ಅಪ್ಪ, ಮುದುಕ ಅನ್ಬೇಡ ಅವ್ರಿಗೆ. ಈ ಕೃಷ್ಣನ್ ಪಾಠ ಮಾಡಾಕ್ ಬೇಕು, ಧೃತರಾಷ್ಟ್ರನ್ ಪಾಠ ಮಾಡಾಕ್ ಬೇಕು, ಅವ್ರಿಬ್ರಿಗೆ ಅದ್ ಬೇಕ ಬೇಡ ಮತ್ತೀಗ?
ಏ, ಅವ್ರು ಹೇಳ್ಯಾರ್ರಿ ಅವ್ರು.
ಹಾ ಹಾ.
ಹೇಳ್ಯಾರ, ನೀವು ಹೋಗಿ ಮುಗಿಸ್ಕೊಂಬರ್ರಿ, ನಾ ಒಂದಿಟ ನೀರ್ ಹಾಕ್ತೀನಿ, ಆಚೆ ಇನ್ನೊಂದ್ ತಾಸ್ ಬಿಟ್ಟು ಬರ್ತೀನಿ ಅಂತ.
ಆಯ್ತ್ ಆಯ್ತ್ ಆಯ್ತು, ಒಂದ್ ಕೆಲಸ ಮಾಡೋಣ ಈಗ. ಈಗ ಹೌದು, ನೀವು ಈಗ ಮೂರು ಮಂದಿ ಒಳಗ ಈಗ ಸೀರಿ ಜಗ್ಗೋರ್ ಯಾರು?
ನಾ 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 ನಾ.
ಏಯ್ ಸುಮ್ ಕುಂದ್ರ.
ಸರ. ಮುಚ್ಕೊಂಡ್ ಕುಂದ್ರಿ.
ಆದ್ರ ಗೌಡ್ರ ಎಲ್ಲ ಹೇಳ್ತಾರ.
ಅಲ್ಲಿ ಹಿರಿಯರ್ ಅದ್ರ ಮಾತಾಡ್ತಾರ ಗೌಡ್ರ, ನಾ ಹೇಳಿದ್ದು.
ಅಲ್ಲ, ನೀನು ಹೇಳಿದ್ ನಂಗೆ ನೆನಪೈತಿ. ಅಲ್ಲ, ನೀನು ಹೇಳಿದ್ ನೆನಪೈತಿ ನನಗ. ಈಗ ಮತ್ ಇವಂದ್ ಹೇಳ್ಯಾನ, ಅದು ನೆನಪೈತಿ ನನಗ. ಅದ್ರಲ್ಲಿ ಏನಂತಂದ್ರ, ನೀವು ಸೀರೆ ಜಗ್ಗವ್ರ ಯಾರು?
ಗೌಡ್ರ, ನಿಮಗ ಯಾರ ಅನುಕೂಲ ಆಕತ್ತ ಅವ್ರ ಕೊಡ್ರಿ.
ಅದ.
ನಿನ್ನೆ ನಿಮ್ಗ ಭೇಟಿ ಆಗಿದ್ನಲ್ರಿ, ಹೇಳಿದ್ನಲ್ಲ.
ಅದು ಹೇಳಿದ್ನಲ್ಲ ಈಗ. ಅದ್ರ ನೀವು ಮೂರು ಮಂದಿ ಒಳಗ ನಾನು ಸ್ವಲ್ಪ ಪ್ರಾಕ್ಟೀಸ್ ನೋಡಂಗಪ್ಪ. ಅದನ್ನ ನಾ ಯಾರ್ದು ಮಾಡ್ಲಿ ಮಾರ್ರೆ, ಒಂದು ಗೊತ್ತಾಗತ್ತಲ್ಲ. ಆಯ್ತು ಬಿಡು. ಅಲ್ಲ, ಈಗ ನೀವು ಸೀರೆ ಜಗ್ಗಕ್ ಹ್ಞೂ ಅಂತೀನಿ ನಾನು. ಈಗ ನಿಮ್ಮ ಮನ್ಯಾಗ ಪರ್ಮಿಷನ್ ಕೊಟ್ರ ನಿಮ್ಗ?
ಏ, ನಮ್ಗೆ ಎಲ್ಲ ಪರ್ಮಿಷನ್ ಕೊಟ್ರ ರೀ ಗೌಡ್ರ.
ಹಾ, ಕೊಟ್ರ?
ನೋಡ್ರಿ ಇಲ್ಲಿ. ಹೆಂಗ್ ತಯಾರಾಗಿ ಬಂದಿನ.
ಹೌದಲ್ಲ.
ನನ್ನ ಹೆಂಡತಿಗೆ ಹೇಳ ಬಂದಿನ್ರಿ ನಾ.
ಏನಂತ?
ಸೀರೆ ಜಗ್ಗಾಕ್ ಹೋಗ್ತೀನಿ ಅಂತೇಳಿ.
ಹೌದಾ?
ಹೋಗ್ಬಾ ಅಂದಾಳ್ರಿ.
ಹೌದಾ?
ಅಲ್ಲ, ಮನಿಗೆ ಹೋಗಿ ಬಂದೇನ ನಾನೀಗ.
ಏ, ಹಿಂಗ್ ಯಾಕೆ ಮಾತಾಡ್ತೀರಿ? ಮನೆಯಿಂದನ ಪರ್ಮಿಷನ್ ತಗೊಂಡ ಬಂದಿನ. ಲೇ, ನಿನಗೊಂದು ಮಾತು ಹೇಳ್ತೀನಿ ಕೇಳ.
ಏನು?
ನನ್ನ ಹೆಂಡತಿ ನನ್ನ ಫುಲ್ ಫ್ರೀಡಮ್ ಬಿಟ್ಬಿಟ್ಟಾಳ. ಲೇ, ನನ್ನ ಹೆಂಡತಿ ಅಂದ್ರೆ ಏನ್ ತಿಳ್ಕೊಂಡಿ? ಅವನವನು ಮೂಕ್ ಬಸವಣ್ಣ ಇದ್ದಂಗ, ಒಂದ್ ಶಬ್ದ ಬರುದಿಲ್ಲಕಿ ಬಾಯಾಗ. ನಾ ಕುಂದ್ರ ಅಂದ್ರ ಕುಂದ್ರತಾಳ, ಹೇಳಂದ್ರ ಹೇಳ್ತಾಳ, ನಾ ಏನ್ ಹೇಳ್ತೀನಿ ಅದನ್ನ ಮಾಡ್ತಾಳ. ಏನ ಇಲ್ಲಡ, ಮುಂದಿನ ತಿಂಗಳು ಕೋಚಿಂಗ್ ಕ್ಲಾಸ್ ತೆಗ್ಯಾವದಿನ.
ಎದ್ರದಪ್ಪ?
ಹೆಂಡ್ರನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೇಕಂತ ನಿಮ್ಮ ಹತ್ರ ಕಲ್ತು.
ಬಾಳ ಬಿಲ್ಡಪ್ ಕೊಡಬೇಡ, ಇರ್ಲ ಇರ್ಲಿ ಇರ್ಲಿ ಇರ್ಲಿ.
ಅದಕ್ಕ ಮಗನ ನೋಡಿಲಿ, ಟೀಚರ್ ಆಗಿನ ಹೊಸ ಡ್ರೆಸ್ ತೆಗೆದು ಕೊಟ್ಟಾಳ, ಹಾಕೊಂಡ್ರಿ ಹೋಗ್ರಿ ಅಂತ ಹೇಳಿ.
ಹಾಕೊಂಡು ಹೋಗಿ ಜಗ್ರಿ ಅಂತ ಕೊಟ್ಟಾಳನ. ಅಲ್ಪ, ನಿಂದ ಹೆಂಗ್ ಪರಿಸ್ಥಿತಿ?
ನಂದ ಏನ್ರಿ ಗೌಡ್ರ, ಗೊತ್ತೈತ್ಲ ನಿಮ್ಗ?
ಗೊತ್ತಾಯ್ತು ಬಿಡ ನನಗೆ.
ಕರ್ದ್ ಕಟಾರಿಲ್ಲ, ತುರಿಸ್ ಮೇವ್ ಹಾಕಾವ್ರಿಲ್ಲ. ಯಾ ಜಗ್ ಹಿಂಗ ಪರ್ಸಂಗ್ ಬರ್ತೈತಂತ ಇನ್ನ ಲಗ್ನ ಆಗಿಲ್ರಿ ನಾ.
ಏ, ಬಾಳ.
ಬೇಕಾದಂಗ್ ಜಗ್ಬೋದ್ರಿ ನಾ.
ಏ, ಜಗ್ಬೋದು ಬಿಡು.
ಯಾರ್ ಕೇಳಾವ್ರಿಲ್ಲ, ಹೇಳಾವ್ರಿಲ್ಲ.
ಅವ್ನ್ ಮುಗಿತ್, ನಿಂದ ಏನಪ್ಪ?
ನನಗ್ ಲೆಕ್ಕನ ತಿಳಿವತ್ರಿ.
ಯಾಕ?
ನಾನು ಅಲ್ಲಿಂದ ಎಷ್ಟು ಹುರುಪಿಲೆ ಬಂದೇನ್ರಿ. ನಂದ ಜಗ್ಗುದ್ ಫಿಕ್ಸ್ ಆಕತೈತಿ ಹೇಳಿ ನಾ ಏನೇನೋ ಪ್ಲಾನ್ ಮಾಡಿ ಬಂದೇನ್ರಿ. ಎಲ್ಲೆಲ್ಲಿ ಹೋಗಿ ಏನೇನೋ ಮಾಡಿ, ಏನೇನೋ ಮಾಡಿ, ಹಂಗ್ಯಾಂಗೋ ಮಾಡಿ ಏನೋ ಬಂದೇನ್ರಿ.
ಎಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಏನ್ ಕೈ ಕಾಲು ಮುರ್ಕೊಂಡ್?
ಅವ್ರ ಇವ್ರ ಕೈ ಕಾಲ್ ಬಿದ್ದ ಎಲ್ಲಾ ಬಿದ್ದ ಬಂದಿನ್ ಬಿಡ್ರಿ. ಆದ್ರೂ ನನ್ನ ಕೆಲಸ
ಅದು ಬೇಡ, ನನ್ನ ಕೆಲಸ ಸಕ್ಸಸ್ ಬೇಡ ನಂಗ. ನೀ ಜಗತಿ ಇಲ್ಲ ಅದ್ನ ಹೇಳ ನನಗೆ.
ಏ, ಜಾಗತ್ತಂತ.
ಏ.
ಅಲ್ಲ, ನಿಮ್ಮ ಮನ್ಯಾಗ ಯಾರ ಪ್ರಾಬ್ಲಮ್?
ನನ್ನ ಮದುವೆನ ಇಲ್ರಿ.
ಎಂದೂ ಇಲ್ಲ.
ಓ ಗೌಡ್ರ, ಅಲ್ರಿ, ನೀವು ಹಂಗ ಮಾತಾಡ್ತೀರಲ್ರಿ. ಅವಂದು ಮದ್ವಿ ಇಲ್ಲ. ಇವ ಅಂತೂ ನಿಮ್ಗ್ ಗೊತ್ತೈತಿ, ಇಡೀ ಜೀವನ ಹಿಂಗ ಕಳದಿವ.
ಹೌದೌದು.
ಜಗ್ಗು ಅನುಭವ ಐತಲ್ರಿ.
ಹೌದೌದು.
ಜಗ್ಗುದ್ ಏನಿದ್ರು ನನಗ ಅನುಭವ ಐತಿ.
ಏ, ಅನುಭವದ ಬಗ್ಗೆ ಮಾತಾಡಬೇಡ.
ಹೌದೌದು.
ಅದೆಲ್ಲ ನನಗ್ ಗೊತ್ತೈತಿ ನನಗ, ಅನುಭವದ ಬಗ್ಗೆ ಮಾತಾಡಕ್ ಹೋಗ್ಬೇಡ ನೀ.
ಎಲ್ಲಿಪ್ಪ ಮಾರ, ನೀವು ಮೂರು ಮಂದಿ ಗುದ್ದಾಡಕೈತ್ರಿ, ನನಗೆ ಎಲ್ಲಿ ಅಂಜಿಕೆ ಬರಾಕೈತಿ. ಎಲ್ಲಿ ನೀವು ಮೂರು ಮಂದಿ ಸರಿಸಿ ನಾನ ಜಗತ್ತಿನೋ ಏನ?
ಹಾ.
ಅವನು ಪಾಯ್ಕಾನಿ ಕಟ್ಸಿದ್ರು ಅಲ್ಲಿ ಕುಂಡ್ರಾಕ ಮನಸ್ಸು ಬರಂಗಿಲ್ಲ. ಹೊರಗೆ ಬಂದು ಕುಂತ್ರೆ ಏನೋ ಒಂದ್ ನೆಮ್ಮದಿ, ಆರಾಮಾಕತಿ. ಇಲ್ಲೆಲ್ಲೇ ಜಾಗ ಚಲೋ ಐತಿ ನೋಡ್. ಹಾ, ಇಲ್ಲೇ ಎಲ್ಲ ಕುಂಡ್ರ. ಶಿವ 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 ಶಿವ. ಇಲ್ಲೇ ಕುಂತ ಬಿಡು. ಶಿವ ಶಿವ. ಎಷ್ಟು ನೆಮ್ಮದಿ ಅನ್ಸುತ್ತಪ್ಪ ಮರ ಕುಂತ್ರ. ದೇವ್ರು, ದೇವ್ರ ಎದುರ ಸಂತೋಷ ಇಟ್ಟನಪ್ಪ ಮರ. ಎಷ್ಟು ಸಮಾಧಾನ ಆಗತ್ತೆ. ಒಂದ್ ಅರ್ಧ ತಾಸು ಆರಾಮ್ ಸರಿ ಕುಂತು ಹೋಗ್ಬಿಡೋಣ ಆಮೇಲೆ.
ಎಲ್ಲೆಲ್ಲಿ ಹುಡ್ಕ್ಯಾಡ್ಬೇಕು ಯಪ್ಪ ಈ ಗೌಡ್ರನಂತ್ರು, ಸಾಕ್ ಸಾಕಾಗಿ ಹೋಗಿತ್ ನೋಡ್ ನನಗೆ. ಅವ್ ಆಳ್ ಮನುಷ್ಯ ಹೇಳ್ಯಾನ, ಮನ್ಯಾಗ ಪಾಯ್ಕಾನಿ ಇದ್ರು ಹೊರಗೆ ಹೋಗ್ಕರತ್ ಗೌಡ್ರು. ಏನ್ ಕರ್ಮಪ್ಪ, ಮನ್ಯಾಗ ಪಾಯ್ಕಾನಿ ಕಟ್ಟಿಸಿ ಹೊರಗೆ ಎಲ್ಲಿ ಕಂಟ್ಯಾಗ ಕೂತಾನೋ ಏನೋ ಪುಣ್ಯಾತ್ಮ ನೋಡ್ತೀನಿ. ಎಲ್ಲಾ ಕಂಟ್ಯಾಗ ಹುಡ್ಕ್ಯಾಡಕತ್ತೀನಿ, ಎಲ್ಲಿ ಕೂತಾನೋ ಏನೋ ಪುಣ್ಯಾತ್ಮ ಒಬ್ಬ. ಇಲ್ಲ, ಇಲ್ಲ. ಬರೇ ಸಂಧಿ ಕಂಟಿಗೊಳಗ ಕುಂದ್ರ ಆತು ಬಾಳೆ ಹೋಗಿ. ಓ, ಇಲ್ಲೇ ಕೂತಾರಲ್ಲ ಗೌಡ್ರ. ಓ, ನಮಸ್ಕಾರ ಗೌಡ್ರಿ. ನಮಸ್ಕಾರ ರೀ, ನಮಸ್ಕಾರ ರೀ.
ಹ್ಞೂ, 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 ಸಮಾಧಾನ ಹೋಮ್ರಿ.
ಹಾ, ಗೌಡ್ರ.
ಲೇ, ದೂರಿಂದ, ದೂರಿಂದ.
ಹಾ, ಯಾಕ್ರಿ?
ದೂರಿಂದ ಹುಚ್ಚ.
ಹಾ, ಗೌಡ್ರಿ, ಎಲ್ಲಾ ಕಡೆ ಅಡ್ಡಾಡಿ ನೋಡ್ರಿಪ್ಪ, ಇಲ್ಲಿ ಸಿದ್ರು ನೋಡಿ. ಹಾ, ಅಡ್ಡ ಬಿದ್ದೀನ್ರಿ. ನಮಸ್ಕಾರ, ನಮಸ್ಕಾರ.
ಏ, ಈಗ ಬಿಡು, ಬಿಡು, ಬಿಡು.
ಯಾಕ?
ಏ, ಅವ್ನು ಎದಕ್ ಬಂದಿನಿ ನಾನು? ಇಲ್ಲಿ ಯಾಕೆ ಬರಕ್ ಹೋಗಿದ್ರಲ್ಲ ನೀವು?
ಗೌಡ್ರಿ, ನಿಮ್ ಜೋಡಿ ಮಾತಾಡೋದಿತ್ತಲ್ರಿ.
ಈ ಇದು ಮುಗಿಸ್ಕೊಂಡ್ ಬರ್ತಿಲ್ಲ, ಅಲ್ಲಿ ಹೋಗ್ರಿ.
ಯಪ್ಪ, ಅದ್ರ ಆ ಬೇಡಿ ಮುಗಿಸಕತಿ.
ಹಾ?
ಮೊದಲು ಅದ್ರ ನಾಟಕ ಬಗ್ಗೆ ಮಾತಾಡ್ಬೇಕಾಯ್ತು ನಿಮ್ ಜೋಡಿ ಅರ್ಜೆಂಟ್ ನಾ.
ನಿನ್ನ ಕಾಲಿಗರ ಬೀಳ್ಲೆ, ಎದಕ್ ಬಂದಿನಿ ನಾನು? ನಾಟಕ ಮಾತಾಡ.
ಏ, ಅದ್ ಇರ್ಲಿ ಬರ್ರಿ, ಅದ್ ನಡೀತತಿ, ಅದ್ ನಿಕ್ಕಟ್ಟು ಮಾಡ್ಕೊಂಡ್ರ ಆಕತಿ.
ಕರ್ಮಪ್ಪ ಮಾರ. ನೀ ಒಂದ್ 5 ನಿಮಿಷ ನಿಂತ್ರಂದ್ರ ಮುಗಿಸ್ಕೊಂಡ್ ಬರ್ತೀನಿ, ನಿಂದ್ರ ಒಂದ್ 5 ನಿಮಿಷ.
ಅರ್ಜೆಂಟ್ ಐತ್ರಿ ಗೌಡ್ರ. ಯಪ್ಪ. ಅದನ್ನ ಆಬಿನಿ ಮಾಡಕ್ತೀರಿ ಅದನ್ನ.
ನಿನಕಿನ ಅರ್ಜೆಂಟ್ ನಂದೈತು ಮರೆ, ಒಂದ್ 5 ನಿಮಿಷ ಕುಂಡಿರ್ತೀನಿ ಹೋಗು.
5 ನಿಮಿಷ?
ಹಾ, 1 ನಿಮಿಷ ನಿಂದ್ರು, ಬನ್ನಿ ಬನ್ನಿ, ಒಂದ್ 5 ನಿಮಿಷ.
ಬಾಳ ಹೊತ್ತಾಕತ್ರಿ 5 ನಿಮಿಷ ಅಂದ್ರೆ.
ಇಲ್ಲ ಮಾರ್ರೆ, ನಾ ಬಂದ ಬಿಡ್ತೀನಿ ನಡಿ, ಒಂದ್ 5 ನಿಮಿಷ. ಇಷ್ಟು ಮಾತಾಡೋದಕ್ಕೆ ಆಗ್ತಿತ್ತು ನೋಡು, ಹೋಗಿ ನಿಂದ್ರು ನಿಂದ್ರು.
ಸಾಕ್ ಬರ್ರಿ, ಎಷ್ಟ್ ಮಾಡ್ತೀರಿ ಅದನ್ನ?
ಯಪ್ಪ, ನಿನ್ನೆ ಬಾಳ್ ತಿಂದಿನೋ ಮಾರ್ರೆ, ಹೋಗು, ಇರ್ಲಿ, ಹೋಗಲ್ಲಿ, ಅಲ್ಲಿ ಹೋಗು, ಅಲ್ಲಿ ಹೋಗು. ಒಂದ್ 5 ನಿಮಿಷ ಹೋಗು, 5 ನಿಮಿಷ ಹೋಗು, 5 ನಿಮಿಷ ಹೋಗು, 5 ನಿಮಿಷ ಹೋಗು.
ನೀವ ಹಿಂಗ್
ಏ, ಹೋಗೋ, 5 ನಿಮಿಷ ಹೋಗಂತ ಹೇಳತ್ನ, ಹೋಗ.
ದೌಡ್ ಬರ್ತೀರಿ?
ನಾ ಲಘು ಬರ್ತೀನಿ, ಹೋಗು.
ಒಟ್ಟ 5 ನಿಮಿಷ ಬರ್ತೀರಿ?
ತೋ, ಕೈ ಮುಗಿತ್ನ, ಹೋಗು.
ದೌಡ್ ಬರ್ಬೇಕು ನೋಡ್ರಿ.
ಬನ್ನು.
ನಿಮ್ ದಾರಿ ಕಾಕೋದು ಇಲ್ಲೇ ಕುಂದಿರ್ತೀನ.
ಇಲ್ಲೇ ಕುಂಡ್ರಿ, ಇಲ್ಲೇ ಕುಂಡ್ರಿ.
ಇಲ್ಲೇ ಕುಂದ್ರಿ, ನಾನು ಇಲ್ಲೇ ಕುಂದಿರ್ತೀನಿ. ಎಟ್ಟು ಯಾಕ?
ಅಲಾ, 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 ಅಲಾ. ನಿನ್ನ ಕಾಲಿರ್ ಬೀಳಲ್ಲಿ ಹೋಗ್ಲಿ, ಬರುದಿಲ್ಲ. ಮತ್ತೊಬ್ರು ಯಾರ ಮಗ್ಲಿದ್ರು ಬರುದಿಲ್ಲ ನನಗ.
ಹಿಂಗಾತ?
ದೂರ ನಿಂದ್ರಿ, ಬರ್ತೈತ್ ನನಗದು.
ಹಾ, ಆಯ್ತು, ನಾ ಅಲ್ಲಿ ನಿಂದಿರ್ತೀನಿ, ಬರ್ರಿ ದೌಡ್ ನೀವು.
ಹ್ಮ್, ಹ್ಮ್. ಹ್ಮ್, ನಡಿ, ನಡಿ, ನಡಿ. ಏ, ಇವ್ನು ಇದ್ರ ಸಮೇತವಾಗಿ ಇಲ್ಲಿ ಬಂದಾರಲ್ಲೋ ಮಾರ್ರೆ, ಇವ್ರು ಎಂತ ಮನುಷ್ಯರಂತ ನಾನು. ಏ, ಒಲ್ಲೆಪ್ಪ ಮಾರ್ರೆ. ಶಿವ, ಇದು ಬಂದಾತ್ ನೋಡಿ, ಇದು ಬರವಲ್ತಿ ಈಗ. ಇನ್ ಹೆಂಗ್ ತರ್ಸುದು ಇದನ್ನ?
ಹಾ ಹಾ ಹಾ, ದೌಡ್ ಬರ್ರಿ ಗೌಡ್ರೆ, ನಾ ಇಲ್ಲೇ ಕುಂದಿರ್ತನ, ಮತ್ತೆ ದೂರ ಹೋಗಂಗಿಲ್ರಿ. ಮತ್ತೆ ನೀವು ಯಾಕಡ್ರಿ ಹೋದ್ರ ನಾ ಏನ್ ಮಾಡ್ಲಿ? ಕಟ್ ನೇಮಿನ ಮನುಷ್ಯರ ಅಲ್ಲ ನೀವು ಗೌಡ್ರು. ಹೌದು, ಈ ನನ್ನ ಮಕ್ಳು ಎಲ್ಲಿ ಹೋದ್ರ ಅನ್ಬೇಕು ಇವ್ರು. ಒಬ್ರು ಸನೇಕ ಬಂದಿಲ್ಲ. ಈಗ ಆಸಾಮ್ ಸಿಕ್ಕತಿ. ತಡಿ, ಅವ್ರಿಗೆ ಫೋನ್ ಹಚ್ಚಿ ಬಿಡ್ತೀನಿ. ಹಾ ಹಾ ಹಾ, ತಡಿ ತಡಿ, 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 ತಡಿ. ಅಗ್ಗೋ ನೀನು ಬಿಜಿ ಅದಾನಪ್ಪ ಇವ ಪುಣ್ಯಾತ್ಮ. ಇವ್ ಶಿವಪ್ಪ ಹಚ್ತೀನಿ, ಇವ್ ನಂಬರ್ ಒಬ್ರು ಕೇಳ್ಬೇಕು ಇವ್ನು. ಹಾ, ಹಲೋ, ಹಾ, ಎಲ್ಲಿದ್ದೀರಿ? ಏ ದೌಡ್ ಬಾರು ಓ ಮಾರಾಯ. ಹ್ಞೂ, ಗೌಡ್ರು ಇಲ್ಲೇ ಅದಾರ. ಹ್ಞೂ ಹ್ಞೂ ಹ್ಞೂ, ಗೌಡ್ರು ಇಲ್ಲಿ ಸಿಕ್ಕೊಂಡಾರ. ಸಿಕ್ಕಾರ ಸಿಕ್ಕಾರ ಸಿಕ್ಕಾರ, ಅದಾರಿ ಗೌಡ್ರ. ಹಾ, ಏ ಇಲ್ಲೇ ಬಾಲೆ ಮ್ಯಾಲ ಇಲ್ಲಿ ಪ್ಲಾಟ್ನ್ಯಾಗ, ಇಲ್ಲಿ ಹೊರಗೆ ಕಂಟಿ ಇದಾವಲ್ಲ, ಇಲ್ಲಿ ಪೀಕ್ ಜಲ್ ಕಂಟಿಲ್ಲ ಇದ್ದಾಗ. ಹ್ಞೂ, ಇಲ್ಲೇ ಕೂತಾರ. ಏ ದೌಡ್ ಬಾರು. ಹ್ಞೂ ಹ್ಞೂ ಹ್ಞೂ, ದೌಡ್ ಬರ್ರಿ. ಓ ಇಲ್ಲಡ, ಇನ್ನೊಂದು ಕೆಲಸ ಮಾಡಿ, ಆ ಇವಂದು ಫೋನ್ ಹತ್ತೋಲ್ಲ ಅವಂಗ, ಆ ರಮೇಶ್ಗೆ ಫೋನ್ ಹತ್ತೋಲ್ದು. ಅವ್ರೆಲ್ಲರೂ ಒಟ್ಟರು ಕರ್ಕೊಂಡ್ ಬಂದ್ಬಿಡ್ನಿ. ಮತ್ ಗೌಡ್ರು ನೋಡ, ಅವ್ರು ಸಿಗುದಿಲ್ಲ. ಮತ್ತೆ ಎತ್ತಾಗ್ರ ಹೋಗ್ತಾರ ಅವ್ರು, ಇರ್ತಾವ ಕಂಡಪಟ್ಟಿ. ಮತ್ತೆ ಯಾಕಡ್ರಿ ಹೋದ್ರ ಅಂದ್ರ ಅವ್ರು. ಹ್ಞೂ ಹ್ಞೂ ಹ್ಞೂ, ಅದಕ್ಕೆ ಹೇಳಿದ್ದು ಮಾರಾಯಣ. ಈಗ ಆಸಾಮ್ ಐತಿ, ಬರ್ರಿ, ದೌಡ್ ಬರ್ರಿ. ಹ್ಞೂ ಇಲ್ಲೇ, ಹ್ಞೂ ಇಲ್ಲೇ ಇದ್ದಾರ. ಹ್ಞೂ, ದೌಡ್ ಕರ್ಕೊಂಡ್ ಬಂದ್ಬಿಡ ಅವ್ರನ್ನ. ಹಾ, ಆತಿಲ್ರಿ ಗೌಡ್ರ, ಎಷ್ಟೊತ್ತದ ಇನ್ನ? ಏ ಗೌಡ್ರಿಗೆ ನಿನಗ ಅಲ್ಲಿ ಸುಮ್ ಕೂದ್ರು. ಹ್ಞೂ, ಇಡು ಇಡು, ನೀ ಫೋನ್ ಇಡು.
ಆಯ್ತಪ್ಪ, ಹುಚ್ಚರ ಲಕ್ಷಣ ಅವನು ಕಾಂಟಿ ಕಾಂಟಿ ಅಡ್ಡ. ಏ ಇದು ಏನಪ್ಪ ಹುಚ್ಚರ ಲಕ್ಷಣಪ್ಪ, ಕಂಟಿ ಕಂಟ್ಯಾಗ ಅಡ್ಡಾಡ್ಸಕತ್ತಿರಲ್ಲು. ಅಲ್ಲೋ, ಗೌಡ್ರ ಮನಿಗ್ ಕರ್ಕೊಂಡು ಹೋಗ್ತೀನಿ ಅಂತ, ಗೌಡ್ರನ್ನ ಭೇಟಿ ಮಾಡಿಸ್ತೀನಿ ಅಂತ ಈ ಕಂಟ್ಯಾಗ ಕರ್ಕೊಂಡ್ ಬಂದಿಲ್ಲ. ಎಲ್ಲಿ ಗೌಡ್ರ ಕಪಾಟ ಅಲ್ಲಿ ಕರ್ಕೊಂಡು?
ಏಯ್, ಏನ್ ಮಾತಾಡ ಗೌಡ್ರ ಬಗ್ಗೆ ಹಂಗ ಮಾತಾಡಕ್ ಹೋಗ್ಬೇಡಿ ನೀ.
ಹ. ಯಪ್ಪ, ನಮ್ಮ ಗೌಡನ ಬಗ್ಗೆ ನನಗ್ ಗೊತ್ತಿಲ್ಲನ? ಅಯ್ಯ, ನಿನಗೇನ್ ಗೊತ್ತೈತಿ ಗೌಡಂದು?
ಹೌದಾ?
ಏ, ನೋಡ ಮಾತ, ಅಲ್ಲಿ ಕರ್ಕೊಂಡು ಹೋಗಿ ನಮ್ನೆಲ್ಲ ಮಾಡ್ರ ಮಾಡ್ತಾರ ಗೌಡ.
ಇಲ್ಗಪ್ಪ ಮಾರ, ಈಗ ಅವ ಎಲ್ಲ ಫೋನ್ ಹಚ್ತಾನ ನಾವು.
ಹ.
ಒಂದ್ ನಿಮಿಷ. ಶಂಕರಪ್ಪನ ಮತ್ ಇಲ್ಲೇ ಬಂದ ಎಲ್ಲಿ? ಹಾ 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 ಹಾ, ಬಂದಿ ನೋಡಿ ಈಗ ಅಲ್ಲೇ. ಬಾ, ಇಲ್ಲೇ ಅದಾರ ಬಾ.
ಇಲ್ಲ.
ಯಾ ಶಂಕರಪ್ಪನ.
ಇಲ್ಲೇ ಬರ್ಲಿ.
ಹಾ, ಇಲ್ಲ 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 ಇಲ್ಲ.
ಎಷ್ಟೊತ್ತು ಮಾರಾಯ, ಬರುದು ಎಷ್ಟೊತ್ತು ಮಾಡ್ತೀರಿ ನೀವು?
ಇಲ್ಲ, ಅದ್ ಬಿಡು, ಬಂದ್ವಿ ಈಗ. ಗೌಡ್ರ, ಗೌಡ್ರ
ಅವ ರಾಮಣ್ಣ ಯಾಕ್ ಬರ್ಲಿಲ್ಲ?
ಬರ್ತಾನ, ಬರ್ತಾನ ಈಗ.
ಬರ್ತಾ ಬರ್ತಾನ, ಅವನಿಗೆ ಫೋನ್ ಹಚ್ಚು.
ಏ, ನಮಸ್ಕಾರ ಗೌಡ್ರ, ಗೌಡ್ರ, ನಮಸ್ಕಾರ.
ನಮಸ್ಕಾರ ರೀ. ಏ, ಬಾ.
ಇಲ್ಲೇ ಅದಾರ್ಗೆ.
ನಮಸ್ಕಾರ.
ಏ, ನಮಸ್ಕಾರ ರೀ ಗೌಡ್ರ.
ಓ, ಸಾಯ್ ಹೊಡಿತಾರಪ್ಪ ಇವ್ರು, ಅವ್ನು ಇವ್ರ.
ನಮಸ್ಕಾರ ಗೌಡ್ರ.
ಬರ್ರಿಪ್ಪ, ಬರ್ರಿ. ಏ, ನಾ ಇದು ಈ ಎದಕ್ಕೆ ಬಂದಿನಿ, ನೀವು ಇಲ್ಲಿ ಬಂದು ನಮಸ್ಕಾರ ನಮಸ್ಕಾರ ಏನ್ ಹೇಳೋದಿಲ್ಲ ನಿಮ್ಗೆ. ಅಲ್ಲೇ ಬರ್ತೀನಿ ನೋಡ್ರಿ ಮನಿಗೆ.
ಏ, ಇಲ್ಲ ಸರಿ, ಏನ್ ನಾವ್ ಮಾಡ್ಲಾರ್ದ ಮಾಡಾಕತ್ತೀರ ನೀವು?
ಈಗ
ಅಲ್ಲಪ್ಪ, ನನಗ್ ಮತ್ತೆ ಯಾರ ಮಗ್ಲಿದ್ರ ನಂಗೆ ಬರುದಿಲ್ಲ. ಏ.
ಅಲ್ರಿ ಗೌಡ್ರ, ನನಗೂ ಹಂಗ ಆಕತ್ರಿ.
ಹೆಂಗ?
ಯಾರ ಮಗ್ಲಿದ್ರ ನನಗೂ ಬರಂಗಿಲ್ರಿ.
ಮತ್ ನಿನ್ನ ಪರಿಸ್ಥಿತಿ ಯಾಕೆ ಗೊತ್ತದ, ಮತ್ ನನ್ನ ಕಡೆ ಬಂದಿರ್ತೀರಲ್ಲಿ.
ಈಗ ನೀರ್ ಒಂದ್ ಸ್ವಲ್ಪ ಹೆಚ್ಚಿಗೆ ಇದಾವನ್ರಿ ನನಗೂ.
ಇಲ್ಲೇ ಅವ್ರದ್ದು ಮುಗಿಲಿ.
ಈ ಎದಕ್ಕೆ ಈಗ ಇಲ್ಲಿ ಯಾಕೆ ಬಂದ್ರಿ ಎಲ್ಲಾರು?
ಅದ ರೀ, ನಾಟಕದ ವಿಷಯ ಮಾತಾಡಕ.
ಓ ಯಪ್ಪ, ನೀವು ಕೈಯರ ಮುಗಿಲ. ನಾಟಕದ ವಿಷಯ ಮಾತಾಡಕ್ ಮನಿಗೆ ಬರ್ತೀನಿ ನಡ್ರಿ ಒಂದ್ ನಿಮಿಷ. ಇದು ಮುಗಿಸ್ಕೊಂಡ್ರೆ ಬರ್ತೀನಿ.
ಏನ್ ನೋಡ್ತೀರಿ?
ಏನ್ ಹಡಿಕೆ ಹಾಕಾಕತ್ತೀರಿ?
ಬಂದ ತಡೆಯವನು.
ಆತಿಲ್ಲ ಪಾಣಿ ಗೌಡ್ರ ನಿಮ್ದು.
ನೀನು ಕಾಲಿಗರ ಬಿಡ್ಲಿ, ಹೋರಿ ಅಮ್ಮ, ಬರ್ತೀನಿ ನಡ್ರಿ.
ಅಲ್ರಿ ಗೌಡ್ರ, ಅಲ್ಲೇ.
ಏ, ಅವ್ರು.
ಗೌಡ್ರ, ಇದೇನ್ ಮಾಡಿದ್ರಿ?
ಏ, ನಿಮ್ಮವ್ರು ನಿಮ್ ರಾವ್ನ್ಯಾಗ ಎಲ್ಲ ಒಗದ್ ನೋಡಿ ನೀರ್ ಆ ಕಡೆ.
ಈಗ ನೀರ
ಗೌಡ್ರ, ಈಗ ನೀರ ಚೆಲ್ಲಿದ್ರಿ.
ನೀರ್ ಇರ್ಲಿಕ್ಕೆ ಏನಾತ್ಲಿ? ಮುತ್ತಿನಂತ ಮೂರ್ ಕಲ್ ತಗೋತಾರು, ಮುಗಿದೋತು.
ಅದೇ ಅವ್ನು ತಮ್ ತಮ್ಮ ಅನುಭವನ ಹೇಳಾಕತ್ರಪ್ಪ ಇವ್ರು.
ಏ, ಅದ್ರಕ್ಕಿಂತ ಸರಳ ದಾರಿ ನಾ ಹೇಳ್ತೀನಿ.
ಯಾವ್ದು?
ಏ, ನಾಯಿ ನೋಡ್ರಿ ಇಲ್ಲ ಗೌಡ್ರ?
ಹಾ?
ನಾಯಿ. ನಾಯಿ ಎಷ್ಟ್ ಸ್ವಚ್ಛ ಇರ್ತಾವ್ರಿ?
ನಾಯಿ ಓ.
ಅವ್ ಹೆಂಗಿರ್ತಾವ? ಹುಲ್ಲು ನೋಡ್ತಾವ್, ಕಡ್ಕೊತ ಮುಂದ್ ಸರಿದ್ ಬಿಡ್ತಾವ್.
ಅಯ್ಯಪ್ಪ.
ಅಟ್ ಮಾಡ್ಬಿಡ್ರಿ ಗೌಡ್ರ.
ಏ ಹುಲಿ, ಆ ಬಕೆಟ್ ತಗೋ.
ಏ ಗೌಡ್ರ.
ಬಕೆಟ್ ತಗೋ.
ನಂದೊಂದ್ ವಿಚಾರ ರೀ.
ತೋ, ಇದು ಒಣಗುತ್ತ ಒಣಗುತ್ತಾನ ಹೇಳೋದ ಏನ್ ಸುದ್ದಿನ? ತೋ ಹುಲಿ, ನೀರ್ ತೊಂಬೋರಿ.
ನೀರ್.
ಏ, ನೀವು.
ಏ, ಸುಮ್ನೆ.
ಏ, ಒಬ್ರು
ಮತ್ ನಾ ಅಲ್ಲಿ ಹೋಗಿ ತಗೊಂಡ್ಬರುದು ಲೇಟ್ ಆಗಲ್ರಿ?
ಯಾರೋ ಒಬ್ರು ಓಡಿ ತೊಂಬರ್ಲೆ.
ಏ, ಹಂಗ ಮಾಡುದು ಬ್ಯಾಡ ತಡ್ರಿ. ಅವ ಹೆಂಗಿದ್ರು ನಮ್ ರಮೇಶ್ ಅಣ್ಣ ಬರ್ಬೇಕಲ್ಲ, ಅವನಿಗೆ ಫೋನ್ ಹಚ್ಚಿ ಹೇಳ್ರಿ, ಬರ್ತಾ ಒಂದ್ ಬಕೆಟ್ ನೀರ್ ತಗೊಂಬಾ ಅಂತ ಹೇಳಿ. ಹಾ ಗೌಡ್ರ, ಅವ ಫೋನ್ ಹಚ್ಚಿ ಹೇಳಿದ್ರ ಅವ ತರ್ತಾನ.
ಹಾ? ಯಾರು?
ಅವ ನಮ್ ರಮೇಶ್ ಅಲ್ರಿ.
ಬರಾಕತ್ತಾನವ?
ಹಾ, ಬರಾಕತ್ತಾನ.
ತರಿಸ್ಬಿಡು, ತರಿಸ್ಬಿಡು.
ಹಾ, ಅವನಿಗೆ ತರಿಸ್ತೀನಿ. ಹಂಗ ನಾಟಕದ ವಿಷಯ ಮಾತಾಡ್ಕೊತ ಬರು, ಬರ್ರಿ.
ಏ, ನನ್ನ ಪರಿಸ್ಥಿತಿ ನೋಡ್ರಿ, ನಾಟಕದ ಬಗ್ಗೆ ಮಾತಾಡಂತಿರ್ಲಿ.
ಇರ್ಲಿ ಬರ್ರಿ, ಏನ್ ದೊಡ್ಡ.
ನಡ್ರಿ, ಮುಂದ್ ಹೆಜ್ಜೆ ಇಡ್ರಿ. ಇದು ಬಕೆಟ್ ತೋರ್ಲಿ ಇದನ್ನ.
ಬಕೆಟ್ ತಗೋರಿ.
ಒಬ್ರು ತೋರ್ಲಿ.
ನಮಗ ನಿಮ್ಮ ಪರಿಸ್ಥಿತಿ ಇಂಪಾರ್ಟೆಂಟ್ ಅಲ್ರಿ.
ಇಲ್ಲ, ನಿಮ್ ತಪ್ಪಲ್ಲ ಅಳದು.
ಹಂಗೈತೆ ಅದು.
ನಿಮ್ಗೇನ್ ನಾಟಕ ಕುಂಡ್ರಸ್ತಂತ ಹೇಳಿದ ನನ್ ತಪ್ಪದು.
ಕುಡಿಯಾಕ ನೀರ್ ತಗೊಂಬ ಅಂದಾರ ನನಗ. ಆ ಬಿಸಿಲೇರಿ ಬಾಟ್ಲಿ 30 ರೂಪಾಯಿ ಒಂದ್. ರೊಕ್ಕ ಅವ್ನು ರೊಕ್ಕ ಕೊಡ್ತಾನ, ಅಂಗಡಿ ಕದ ಹಾಕ ಅಂತ ಹೇಳ್ಬಿಡ್ತೀನಿ.
ಬಂದ.
ನಮಸ್ಕಾರ ಗೌಡ್ರ.
ನೀರ್ ತಾ, ಏ, ಇಲ್ಲ ಬಿಡು. ನೀರ್ ತಾ, ನೀರ್ ತಾ.
ನೀರ್.
ಅಲ್ಲ, ನೀನ್ ನೀರ್ ತುಂಬಾ ತಿಳಿದಿಲ್ಲ ನಾವ.
ವಾ, ಇದು ಟೈಮ್ ಎಷ್ಟಾತ್ರಿ ಈಗ?
ಯಾಕ?
ಅಲ್ಲಿ ಟೈಮ್ ಎಷ್ಟಾತ್ರಿ ಈಗ? ಮುಂಜಾನೆ 12ಕ್ಕೆ ಬಂದ್ ಮಾಡಿಬಿಡ್ತಾರ ಅವ್ರು. ಮುಂಜಾನೆ 6ಕ್ಕೆ ತೆಗೆದು 12ಕ್ಕೆ ಕ್ಲೋಸ್ ಅದು.
ಏನದು?
ಅಂಗಡಿ.
ಪುಣ್ಯಾತ್ಮ, ನಿನ್ ಅಂಗಡಿ ನೀರ್ ಹೇಳಿಲ್ಲ ಯಪ್ಪ.
ನೀರ್ ತರಾಕ ಅಂಗಡಿ ಹೋಗಿದ್ದೆ, ಕರೆಂಟ್ ಇಲ್ಲ, ಕೋಲ್ಡ್ ಇಲ್ಲ ಅಂತ. ಮತ್ತ ಕೋಲ್ಡ್ ನೀರ್, ಗೌಡ್ರು ಕೋಲ್ಡ್ ನೀರ್ ಕುಡಿತಾರ ಅವ್ರು. ವಾರ್ನ ಯಾವಾಗ ಕುಡ್ದಾರು?
ಆ ನೀರಲ್ಲೋ ದೇವ್ರ, ಅವ್ರು ತೊಳ್ಕೊಳಕ್ ಬೇಕಾಗಿತ್ತ. ನೀ ಬ್ಯಾರೆ ನೀರ್ ಯಾವ ಸಿಗ್ಲಿಲ್ಲ?
ಏನ್ ಹೇಳ್ಬೇಕಲ್ರಿ ನನ್ಗೆ?
ಇಲ್ಲ, ನಂದ ತಪ್ಪಾಯ್ತಳ ಅದು. ನಿಮ್ಗೇನು ಹೇಳಿನಲ್ಲ ನಾನು, ನಾನ ಮೂರು ಬುಟ್ಟಿ ತೆಗ್ದಂಗ ಆತು. ಯಪ್ಪ, ನೀ ಹೇಳ್ರಿ, ನಾ ನಮ್ಮ ಆಳುಗಳಿಗೆ ಆ ಫೋನ್ ಕೊಟ್ಟು ಹೋಗು, ನಾ ಬರ್ತೀನಿ. ನಾ ಬರ್ತೀನಿ, ಮನೆ ಕಡೆ ನಿಂದ್ರಿ ನೀವು.
ಈ ಪ್ರಾಕ್ಟೀಸ್.
ಇದು ಬಿಟ್ಟು ಇದು ಸತ್ಕೋತತಿ ಇದು. ಹೋರಿ, ಪ್ರಾಕ್ಟೀಸ್ ಅಲ್ಲಿ ಬರ್ತೀನಿ ನೋಡ್ರಿ.
ಅಲ್ಲ.
ನಡ್ರಿ ನಡ್ರಿ ನಡ್ರಿ, ಬರ್ತೀನಿ ನಡ್ರಿ.
ಅಲ್ಲ.
ನಡ್ರಿ.
ಎಲ್ಲಾರು ಕೂಡ ಹೋಗ್ತಿದ್ವಲ್ರಿ.
ಏ, ನಿನ್ನ ಓತ ಪರಿಸ್ಥಿತಿ ಗಂಭೀರ ಐತ ನಂದ, ಹೋರಿ.
ಹಾ, ಆಯ್ತು.
ಬರ್ತವ್ರೆ.
ಆಯ್ತು ಆಯ್ತು ಆಯ್ತು.
ನಮ್ಮ ಹೆಣ್ಮಕ್ಳೆಲ್ಲ ಅದಾರಲ್ಲಿ, ಅದು ಹೆಂಗ?
ಇದು ಬೇಕೇನ್?
ಅದು ಬ್ಯಾಡ, ನೀವು ಅಯ್ಯ, ನಾ ಬರ್ತೀನಿ, ನಾ ಹುಡುಗರು ಕರ್ಕೊಂಡ್ ಬರ್ತೀನಿ. ಅವನು ಹೋಗಿ ಹೋಗಿ ಇವ್ರಿಗೆ ಗಂಟು ಹಾಕೊಂಡ್ ಕೂತಲ್ಲ ಮರ ನಾಟಕದ. ಇವನು ಹಿಡ್ಕೊಳಕ್ ಸಹಿತ ಆಗವಲ್ತಿತ್ತು. ಯವ್ವ ಯವ್ವ ಯವ್ವ, ಇಷ್ಟು ಸಿಗಿಸೆ ಮಾತಾಡ್ಬೇಕಾತ್. ಅವ್ನ ನಂಬರ್ ಏನೈತಲ್ಲ, ಅವ್ನು ಹಿಡ್ಕೊಳಕ್ ಸಹಿತ ಯಾರು ಇಲ್ಲ ನೋಡಿ. ಇವ್ ನಂಬರ್ ಏನೈತೆ ಅಂತ ಫೀಡ್ ಮಾಡ್ಯಾನೋ ಏನೋ. ಏ, ಇವನು ಪಾಸ್ವರ್ಡ ಹೇಳಲಾರ್ದ ಹೋದ್ಲ ಇವ. ಇನ್ ಹೆಂಗೆ ಹಚ್ಚೋದು ಮರ ಫೋನನ್ನ? ಮನಿತನ ಹಿಡ್ಕೊಂತ ಹೋಗೋದಾಗತ್ತೆ ಏನಿಲ್ಲ ಇದನ್ನ. ಈ ಮಕ್ಕಳು ಪಾಸ್ವರ್ಡ್ ಯಾಕೆ ಇಡ್ತಾರೋ ಏನು? ಇದ ಕಂಟ್ಯಾಗ ಹಾಸಿ ಯಾರು ನೋಡಿಲ್ಲಲ್ಲ, ಇಲ್ಲೇ ಬರ್ಸ್ಕೊಂಡು ಹೋದ್ರ ಆತಪ್ಪ.
ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಏನ್ಪಾ ವಿಷಯ ಅಂದ್ರ, ಇಷ್ಟು ದಿನ ನಮ್ಮನ್ನ ರಂಗಭೂಮಿ ಬೆಳೆಸಿರಿ, ಬೆಳ್ಸಾಕತ್ತೀರಿ, ಹಾಗೆ ಯೂಟ್ಯೂಬ್ನಾಗೂ ಬೆಳ್ಸಾಕತ್ತೀರಿ. ನಿಮ್ಮ ಆಶೀರ್ವಾದದಿಂದ ನಾವೀಗ ನಮ್ದಾದಂತ ಒಂದ್ ನಾಟಕ ಕಂಪನಿ ಸಂಘ ಕಟ್ಕೊಂಡಿವಿ, ಶ್ರೀ ಭುವನೇಶ್ವರಿ ನಾಟ್ಯ ಸಂಘ ಮುಧೋಳ ಅಂತ. ನಿಮ್ಮ ಜಾತ್ರೆ ಸಮಾರಂಭಗಳಿಗೆ ನಾಟಕ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಸಂಪರ್ಕಿಸಿರಿ. ನಿಮ್ಗೆ ಯಾವ ನಾಟಕ ಬೇಕಾದ್ರೂ ನಾವು ಬಂದ್ ಆಡ್ಕೊಡ್ತೀವಿ.
ಆ ನಾಟಕನಾಗ ಪ್ರಮುಖವಾಗಿ ಹಾಸ್ಯ ಪಾತ್ರದಲ್ಲಿ Mudhol Kattappa ಅಂತ ಹೆಸರು ಮಾಡಿರುವ ನಟರಾಜ್ ಮುಧೋಳ್ ಅವರು ಪ್ರಮುಖ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರ.
ಇನ್ನು ನಮ್ಮ Mudhol Kattappa ಚಾನಲ್ ಅನ್ನ ನೀವೆಲ್ಲರೂ ಸೇರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಕೆಳಗ್ ಗಂಟೆ ಇರುತ್ತ, ಗಂಟೆ ಹೊಡೆಯೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.